ಚಕ ಕಟ್ ಮಾಡ್ಬೇಕು ಇವಾಗ, ಬರಲ್ಲ ಅದು.
ಗುಮ್ಮು ಗುಮ್ಮನು ಗುಮ್ಮನು ಆಗ ಅಕ್ಕ ಅಳ್ತಾವಳೆ.
ಇವಾಗ ಓಪನ್ ಮಾಡಕ್ ಆಗಲ್ಲ ಅದನ್ನ.
ಅವಳು ಅಳ್ತಾಳೆ, ಸುಮ್ಮನಿರು, ತೆಗಿ ಬಿಡು.
ಥೂ ಶಾನು, ಇದು ನೋಡಿ, ಇದೊಂದು ಬೇರೆ ಹೇಳ್ದಂಗೆ ಹೇಳ್ತಾ ಇರುತ್ತೆ ಕುಣ್ಕೊಂಡು. ಹೇಯ್ ಮುಚ್ಚವಾಯ್. ಇದು ನೋಡಿ ಎಷ್ಟು ಗಲೀಜಾಗಿದೆ. ಫಸ್ಟ್ ಇದನ್ನೆಲ್ಲ ಕೋಳಿನ ಹಾಕ್ಕೊಂಡು ಒರೆಸ್ಕೊಂಡ್ಬಿಡೋಣ. ಒಳ್ಳೆ ಫುಡ್ಡು ಹೋಟೆಲಲ್ಲೇ ತಿನ್ನಬಾರ್ದು, ಮನೇಲೇ ತಿನ್ಬೇಕಂತ ಪ್ರೀತಿಯಿಂದ ಮಾಡ್ಕೊಡ್ತಾ ಇದ್ದೀನಿ ನಿಜವಾಗಿ. ಹ್ಮ್
ಇಲ್ಲ ಪಾನಿಪುರಿ ಬೇಕು.
Hi guys, welcome back to my vlog. So ಹೇಗಿದ್ದೀರಾ ಎಲ್ಲರೂ? ಸೊ ಇವತ್ತು ಸಂಜೆ ಆರು ಗಂಟೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹೊರಗಡೆ ಹೋಗ್ಬೇಕು ಸ್ವಲ್ಪ. ಯಾಕೆ?
ಸಂಜೆ ಆರು ಗಂಟೆ ಮೇಲೆ ಮಾಡ್ತಿದ್ಯಲ್ಲ ಅದಕ್ಕೆ.
ಎಸ್, ಸೊ ಇವ್ರು ಆ್ಯಕ್ಚುಲಿ ನಾಡಿದ್ದು ಊರಿಗೆ ಹೋಗ್ತೀನಿ ಅಂದರು, ಬಟ್ ನಾಳೆನೇ ಹೋಗ್ತೀನಿ ಅಂತವ್ರೆ. ಅದಕ್ಕೆ ಸ್ವಲ್ಪ ಏನಾದರೂ ತಿನ್ಲಿಕ್ಕೆ ಏನಾದರೂ ಮಾಡಿಕೊಡು ಅಂತ ಅಂದರು. ಸೊ ಅದಕ್ಕೆ ಅದನ್ನು ಕೆಲವು ಐಟಮ್ಸ್ ಎಲ್ಲ ಮನೇಲಿ ಖಾಲಿ ಆಗಿದೆ. ಖಾಲಿಯಾಗಿದೆ ಅಂದರೆ ತರಿಸಿಲ್ಲ ಅದನ್ನೆಲ್ಲ, ಈ puliyogare ಪೌಡರ್ ಅದೆಲ್ಲ. ಸೊ ಅದಕ್ಕೆ ಅದನ್ನು ತರೋಣ ಅಂತ ಹೋಗ್ತಾ ಇದೀವಿ. ಬನ್ನಿ ಫಸ್ಟ್ ತರೋಣ, ಆಮೇಲೆ ಬೇರೆ ಮಾತಾಡೋಣ. ಸೊ ಪಾಪು ಮಲ ಒಳಗಡೆ ಮಲ್ಕೊಂಡಿದ್ದಾಳೆ. ಹಾಂ, ಕಾರಲ್ಲಿ ಹೋಗೋಣ. ಫ್ರೆಂಡ್ಸ್, ಶಾನುದೊಂದು ಕ್ಲಿಪ್ ಹಾಕ್ತೀನಿ, ಸೈಕಲ್ನ ಕೈ ಬಿಟ್ಕೊಂಡು ಓಡಿಸ್ತಾಳೆ, ಅದ್ರದ್ದೊಂದು ಕ್ಲಿಪ್ ಹಾಕ್ತೀನಿ ನೋಡಿ. ಬಾ, ಬೇಗ ಬರಬೇಕು, ಪಾಪು ಬರೋಷ್ಟ್ರಲ್ಲಿ ನಾವು ತರಬೇಕು. ಗೈಸ್, ಬೈಕಲ್ಲಿ ಹೋಗೋಣ ಅಂದ್ಕೊಂಡ್ವಿ, ಇವ್ರು ಯಾಕೋ ಕಾರಲ್ಲಿ ಹೋಗೋಣ ಅಂದರು. ಸೊ ಕಾರಲ್ಲೇ ಹೋಗೋಣ.
ಯಾಕೆ ಆ ಕಡೆ ಹೋಗಲ್ವಾ? ಈ ರೋಡ್ ಚೆನ್ನಾಗಿಲ್ಲ.
ಚೆನ್ನಾಗೈತೆ ನಾವು.
ಯಾಕೆ ಚೆನ್ನಾಗಿಲ್ಲ?
ಆ ರೋಡ್ ಚೆನ್ನಾಗಿ.
ಎಂತ ಅಂತೀರ ಮೇಡಮ್?
ನಂಗೇನೇನ
ಆ
ತಿಂಡಿ ತಿಂಡಿ ಕಟ್ಟು.
ನೀನೇನ್ ತಾಂಡೆ ಹೇಳು, ನೀನೇನ್ ತಾಂಡೆ ಹೇಳು, ಏನ್ ತಾಂಡೆ?
ನಾನು ತಿಂದಿಲ್ಲ.
ಯಾಕೆ ಹೇಳು?
ಅದು ಚಾಕ್ಲೇಟ್ ತಗೊಂಬೇಕಷ್ಟೇ, ಚಾಕ್ಲೇಟ್.
ಏನಮ್ಮ ಮಗನೇ ಚಾಕ್ಲೇಟ್ ತಾಂತೀಯಾ? ಸ್ಮೈಲ್ ನೋಡು, ಸ್ಮೈಲ್.
ಗೈಸ್ ಇವಾಗ ಎಷ್ಟು ಬೇಕೋ ಅಷ್ಟು ತಗೊಂಡಿದ್ದೀನಿ.
ಆ gobi
ಆ್ಯಕ್ಚುಲಿ ಈರುಳ್ಳಿ ಎಲ್ಲ ಇತ್ತು, ಬಟ್ ಇವ್ರಿಗೆ ಮಾಡ್ಕೊಡ್ಬೇಕಲ್ಲ ಅಂತ ಸ್ವಲ್ಪ ತಗೊಂಡಿದ್ದೀನಿ. gobi ತಿನ್ನೋಣ ಅಂತ.
ಬೇಡ ಈಗ ಕೊಡಿಲಿ.
ಗೈಸ್ gobi ತಿಂದು ಜಾಸ್ತಿ ದಿನ ಆಗೋಗಿತ್ತು. ಒಂದು ಪ್ಲೇಟ್ ತಗೊಳ್ಳೋಣ, ಒಂದು ಪ್ಲೇಟ್ ಪಾರ್ಸಲ್ ತಗೊಳ್ಳೋಣ.
ನೋಡಲ್ಲಿ gobi ಹಾಕ್ತವ್ರೆ, ಫಸ್ಟ್ gobi ತಿನ್ಬಿಡೋಣ.
ನಂಗೆ ಚಾಕ್ಲೇಟ್
ಇರಿ ಇರಿ, ಬೇಡ ಬೇಡ, ಇಲ್ಲಿ ತಿನ್ಬಿಡೋಣ ಫಸ್ಟ್. ಕೊಡಿ ಬ್ರೋ, ಹಾಫ್ ಕೊಡಿ ಬ್ರೋ. ಇಲ್ಲಿ ನೀ ತಿಂತೀಯಾ? ಹ್ಮ್
ತಿನ್ನಲ್ಲ.
ಕೂತ್ಕೊ ಕೂತ್ಕಲ್ಲಿ. ಮನಸ್ಸು ಸುಂದರ ಬನ್ನಿ.
ಕಾರ್ ಲಾಕ್ ಮಾಡಿದ್ಯಾ?
ಹ್ಮ್ ಹಾ ಹ್ಮ್
ನೀರು ನೀರು
ಹಾ ಫುಲ್ ತಿಂತೆ, ಫುಲ್ ತೋರ್ಸ,
ಪಪ್ಪ ನೀರು.
ಫುಲ್ ತೋರ್ಸ, ಕೊಡ್ತೀನಿ ತಗೋ, ಬೇಗ ತಿನ್ನಿದು.
ಒಂದ್ ತಿನ್ನು,
ವಾವ್. ಹಾ ಹೆಂಗದಮ್ಮ
ಕೈ ತಿಂದ್ಬಿಡ್ತೀವಿ ರೀ.
gobi? ನೀರು ಕೊಡಿ. ಇದು
ಏನು
ಎಷ್ಟೋ ದಿನ ಆದ್ಮೇಲೆ gobi, ಖಾರ ಖಾರ gobi ಹೆಂಗಿತ್ತಮ್ಮ?
ಚೆನ್ನಾಗಿತ್ತು. ನಾನ್ ಪೇ ಮಾಡಿ ಕೊಡಿಸಿ ತಿನ್ಸಿದೀನಿ.
ನಾನ್ ಪೇ ಮಾಡೋದಕ್ಕೆ ಹೋಗಿದ್ದಕ್ಕೆ ಬೇಡ ಅಂತ ಅಂದ್ಬಿಟ್ಟಂದೆ.
ಮನೆಗೆ ಹೋಗೋಣ. ಗೊತ್ತಿಲ್ಲ ಮಗು ಎದ್ದಿದ್ಯೋ ಏನೋ ಅಂತ. ಮನೆಗೆ ಹೋಗ್ಬಿಟ್ಟು ಮನೆಗೆ ಹೋಗ್ಬಿಟ್ಟು ಒಂದೆರಡು ಐಟಮ್ ಇವ್ರಿಗೆ ಮಾಡ್ಕೊಟ್ಟು ಕಳ್ಸಿದ್ರೆ ದಿನ ತಿಂತಾರೆ. ಏನೇನು ಮಾಡ್ತೀನಂತ ನೋಡಿ, ವ್ಲಾಗ್ ಕಂಪ್ಲೀಟಾಗಿ ನೋಡಿ ಗಾಯ್ಸ್. ಎಲ್ಲರೂ ಬರೀ ಒಂದು ನಿಮಿಷ ಎರಡು ನಿಮಿಷ ನೋಡ್ತಿದ್ರ, ಪೂರ್ತಿ ನೋಡಿ, ಚೆನ್ನಾಗಿರುತ್ತೆ ವ್ಲಾಗ್. ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. ಏನೇನು ಮಾಡಬೇಕು ವೀಡಿಯೋಸ್ ಅಂತ ಹೇಳಿ. ಕೆಲವರೆಲ್ಲ daily vlog ಮಾಡು ಮಾಡು ಅಂತ ಇದ್ದೀರಾ, ಸ್ವಲ್ಪ ಕಷ್ಟ ಆಗ್ತಾ ಇದೆ. ಸೊ ಕೆಲವರೆಲ್ಲ ಏನೇನೋ ಹೇಳ್ತಾ ಇದ್ದೀರಾ, ಮಾಡ್ತೀನಿ, ಬಟ್ ಸ್ವಲ್ಪ ಟೈಮ್ ತಗೊಳುತ್ತೆ, ಬಟ್ ಡೆಫಿನೆಟ್ಲಿ ಮಾಡ್ತೀನಿ. ನೀವೆಲ್ಲರೂ ವೆಯ್ಟ್ ಮಾಡಬೇಕಷ್ಟೆ. ಬನ್ನಿ ಮನೆಗೆ ಹೋಗೋಣ.
ನಾವು
ಗೈಸ್ ನಾವು gobi ತಿಂದ್ವಲ್ಲ, ಅದಕ್ಕೆ ನಮ್ಮ ಅಮ್ಮಂಗೂ ಒಂದು ಪಾರ್ಸಲ್ ತೊಗೊಂಡಿದ್ದೀವಿ. ಸುಮ್ಮನೆ ಆಮೇಲೆ ನಮ್ಮಮ್ಮ ನನಗೆಲ್ಲಿ ನನಗೆಲ್ಲಿ ಅಂತಾರೆ.
ಅಮ್ಮ ನಿನ್ಗೋಸ್ಕರ ಏನು ತಂದಿದ್ದೀನಿ ಹೇಳು,
ಏನ್ ತಂದಿದ್ಯಾ?
ಏನು ತಂದಿದ್ದೀನಿ ಹೇಳು, ಗೆಸ್ ಮಾಡು.
ಏನು ಗೆಸ್ ಮಾಡೋಕ್ಕಾಗಲ್ಲ.
ತಗೋ
ಏನು
gobi
ಒಂದು ಪ್ಲೇಟ್ gobi. gobi
ತಿಂದ್ರೆ ನೀವು
gobi gobi
ನಾವು ತಿಂದೋ guys. ನಮ್ಮಮ್ಮ ನಾವು ಏನಾದರೂ ತಿನ್ಕೊಂಬರ್ಲಿ, ನೀವು ನನಗೆ ಎಲ್ಲಿ ತರ್ತೀರ ನನಗೆ ಎಲ್ಲಿ ತರ್ತೀರ ಅಂತಾರೆ, ದೊಡ್ಡದಾಗಿ ತಿನ್ನೋತರ.
ತೆಗಿಯಲ್ಲ. ಗಾಡ್ದಿ
ಬಿಡ ಚಿನ್ನ,
ನೋಡಿ, ಅವಳೇ ಎತ್ಕೊಳಕ್ ಹೋತಾಳೆ.
ಬಿಡೇ.
ಗಾಡ್ ಕೊಡ್ಸ್ಕೊಂಡೆ ತೆಗಿಯಮ್ಮ. ಎತ್ಕೊಳಕ್ ಬರಲ್ಲ. ಕತ್ತು ಕತ್ತು ಕತ್ತು
ಆಯ್ತು. ಅಮ್ಮ
ಏ ಬಿಸಿ ತಿನ್ನೋಗಮ್ಮ, ಅವಳ ನೆತ್ ಕೆಳಗಡೆ ಹಾಕೋ ಬಾ.
ತೆಗಿಯಲ್ಲ ಬಿಡು.
ಅಮ್ಮ
ಕಾಳಿಗೆ ಹಾಕ್ತೀನಿ ಅಲ್ಲೇ.
ಗೈಸ್ ನಾನು ನೋಡಿ ಗೈಸ್ ದಪ್ಪ ಆಗ್ಬಿಟ್ಟಿದ್ದೀನಿ ಸ್ವಲ್ಪ, ಇಲ್ಲಿ ತಿಂದು ತಿಂದು ಸ್ವಲ್ಪ ಕರಗಿಸ್ಬೇಕು ಅಂದ್ಕೊಂಡ್ರೆ ನಮ್ಮ ಯಜಮಾನ್ರು ನೋಡಿದ್ರೆ gobi ಕೊಡಿಸ್ಬಿಟ್ರು.
ಹ್ಮ್ ಹಾಕ್ತೀನಿ
ಇವಾಗ ಈ ಸೈಡ್ ಫ್ಯಾಟ್ ಕರಗಿಸ್ಬೇಕು,
ಇರಮ್ಮ, ಹಂಗ ತಗೊಳಕ್ಕಾಗಲ್ಲ ಇದು.
ಕರಗ್ಸೋಣ. ಏಯ್ ಅದಕ್ಕೇನೆ ಏನೋ ಹುಳ ಬಂದೈತೆ ಶಾನುನ್ ತಿನ್ನಕ್ಕೆ.
ಆಗ ಏನೋ ಹುಳ.
ನಾಗವಲ್ಲಿ ನೋಡಿ ಫ್ರೆಂಡ್ಸ್, ಮಗು ಹೆಂಗ್ ಎದ್ರುಕೊಂತ ಇದೆ. ಏಯ್ ಪಾಪು ಎದ್ರುಕೊಂತ ಇದೆ ಕಣೆ ಶನಿ.
ಹ್ಮ್ ಈಗ ತಕ್ಕ, ಈಗ ಈಗ ಗೊತ್ತಾಗ್ತದೆ, ಈಗ ಗೊತ್ತಾಗ್ತದೆ. ನೀನೇ ಸುತ್ತಾಕೊಂಡಿದ್ದ,
ಹಂಗೆ ಹಂಗೆ ಆಗ್ಬೇಕು ನಿನ್ಗೆ, ಹಂಗೆ ಹಂಗೆ ಸಿಗ, ಹಂಗೆ ರಾತ್ರಿವರೆಗೂ ತೆಗಿಯಲ್ಲ.
ಸುತ್ತಾಕೊಂಡಿದ್ ನೀನ್ ಅಲ್ವಾ ತಕ್ಕೋ.
ನೀನ್ ತಾನೇ ಸುತ್ತಾಕೊಂಡಿದ್ದು, ನಾವೇನ್ ಮಾಡೋಣ? ಅಷ್ಟೇ ಕೈ ಕಟ್ ಮಾಡ್ಬೇಕು, ಚಾಕು ತಗೊಂಬ ಹೋಗಮ್ಮ. ಓ ಅಮ್ಮ, ಇದೇನಮ್ಮ ಹಿಂಗ್ ಸುತ್ತಾಕೊಂಬಿಟ್ಟವಳೆ. ಓ ಇದು ಗರಗಸ ತಗೊಂಬಾರಮ್ಮ, ಕೈ ಕಟ್ ಮಾಡ್ಬೇಕು. ಬರಲ್ವಾ ಚಿನ್ನು, ಬರಲ್ಲ ಅದೀಗ. ತಗೊಂಡ್ ಚಕ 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 ಕಟ್ ಮಾಡ್ಬೇಕು ಇವಾಗ, ಬರಲ್ಲ ಅದು.
ಗುಮ್ಮು ಗುಮ್ಮನು ಗುಮ್ಮನು. ಆಗ ಅಕ್ಕ ಅಳ್ತಾವಳೆ.
ಇವಾಗ ಓಪನ್ ಮಾಡಕ್ ಆಗಲ್ಲ ಅದನ್ನ.
ತೆಗಿಯ ಹೋಗ್ಲಿ.
ಅದ್ ಹೆಂಗ್ ಮಾಡ್ಕೊಂಬಿಟ್ಟೆ ನೀನ್?
ಇಲ್ಲ ಸುಮ್ನಿರು.
ತೀಟೆ ತೀಟೆಗೆ ಹಂಗೆ ಆಗ್ಬೇಕು.
ಹಾ ಸುತ್ತಾಕಂತೀಯ, ಆಡ್ತೀಯ.
ಹೆಂಗೆ ಸುತ್ತಾಕೊಂಡಿದ್ಯಾ? ಬಗ್ಗು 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 ಹೋಗ್ ಬಗ್ಗು.
ಬಗ್ಗು ತೆಗಿ. ಇನ್ನೊಂದ್ಸತಿ ಬಗ್ಗು, ಇನ್ನೊಂದ್ಸತಿ ಬಗ್ಗು, ಇನ್ನೊಂದ್ಸತಿ ಹಿಂಗ್ ಬಗ್ಗು.
ಈ ಕಡೆ ಹಿಂಗೆ ಹಿಂಗೆ ಬಗ್ಗು ಬಗ್ಗು.
ವಾಕಲೇ ಹಗ್ಗ ಹಗ್ಗ ಹಗ್ಗ. ಹ್ಮ್ ಹ್ಮ್ ಆಗ ಇವಳು
ನಿನ್ಗೆ ಇನ್ನೊಂದ್ಸಲಿ ಹಂಗೆ ಮಾಡ್ಬಿಟ್ಟು ಕೈ ಕಟ್ ಮಾಡ್ಬಿಡ್ತೀವಿ. ಎದುರಿಸಿದ್ದಲ್ಲ, ನೀನ್ ಮಾಡ್ಕೊಂಡಿದ್ದಕ್ಕೆ ನೀನ್ ಎದ್ರುಕೊಂಡಿದ್ದು.
ಏನಿಲ್ಲ,
ನಾಲ್ಕು
ಅವಳು ಅಳ್ತಾಳ, ಸುಮ್ನಿರು. ತೆಗಿ ಬಿಡು.
ಥೂ ಶಾನು. ಅಮ್ಮ ಚಿನ್ನು, ಅಮ್ಮ ಚಿನ್ನು, ಇಲ್ಲಿ ನೋಡಿ ಲೈಟು. ಅಮ್ಮ ಚಿನ್ನು,
ಏ ಕೊಳ್ಳೆ, ನೀನು ಹಾಲೇನ ಕುಡ್ಸು.
ಯಪ್ಪ ದೇವ್ರೆ.
ಅಬ್ಬ ಇವಳು ನೋಡು.
ಇಲ್ಲ ಬಾ, ನಿನ್ನಲ್ಲ ಬಿಡು.
ಆಯ್ತು. ಏಯ್ ಏಯ್ ಶಾನು, ಆಮೋ ಗಿಲ್ಕಿ ಎಲ್ಲ ಗಿಲ್ಕಿ
ಜಗ್ ಜಗ್ನಕ್ಕ ಜಗ್ ಜಗ್. ಇಲ್ಲ, ನಿನ್ನಲ್ಲ ರೇಗಿದ್ದು, ನಿನ್ನಲ್ಲ ರೇಗಿದ್ದು. ಅಯ್ಯ ಹೋಗೆ ನಾನು
ತಗೋ.
ನಿನ್ನಲ್ಲ ಬಿಡಮ್ಮ ರೇಗಿದ್ದು. ಅಲ್ಲ, ಶಾನುನ್ ರೇಗಿದ್ರೆ ಇವಳು
ಹ್ಞೂ
ಇಲ್ಲ
ನಿನ್ನಲ್ಲ. ನೀನ್ ಯಾಕತ್ತೆ ಅಕ್ಕನಲ್ವ ರೇಗಿದ್ದು? ಓ ಇಲ್ಲ ಸುಮ್ಮನೆ
ಬಾರೋ ಬಾರೋ, ಎತ್ಕೊಂತೀನಿ ಬಾರೋ.
ಇದ
ಉಗಿ ಉಗಿ, ಅದಕ್ಕೆ ಒಡಿ. ಜಾರ್ ಬಿದ್ಬಿಟ್ಟ, ಉಗಿ ಒಡಿ. ಹಾ ಬಿಡು, ಸಾಕು ಬಿಡು, ಸಾಕು ಬಿಡು, ಸಾಕು ಬಿಡು. ಅದಕ್ಕೆ ಅವತಾರ ಅವತಾರ ಜಾಸ್ತಿ ಆಡಬಾರ್ದು.
ಯಾಕೈತೆ ಶಾನು, ನಿಧಾನ ಓಡಾಡ್ಬೇಕು.
ತಿರ್ಗಾಟ ನೀನು.
ಅಲ್ಲ ಗೈಸ್, gobi ತಿನ್ಬೇಡಿ gobi ತಿನ್ಬೇಡಿ ಅಂತೆಲ್ಲ ಬುದ್ಧಿ ಹೇಳಿದ್ರೆ ನಮ್ಮಮ್ಮ ತಿನ್ಲಿ ಅಂತ ಒಂದು ಪ್ಲೇಟ್ ತಂದ್ಕೊಟ್ರೆ ಎರಡು ಮೂರು ಪ್ಲೇಟ್ ತರ್ಬೇಕು. ನೀನೇನು ರಾಕ್ಷಸಿನೇ ಇಲ್ಲ ಏನು?
ತಿನ್ನಂಗಿದ್ರೆ ಚೆನ್ನಾಗಿ ತಿನ್ಬೇಕು.
ತಿನ್ನಂಗಿದ್ರೆ ಚೆನ್ನಾಗಿ ತಿನ್ಬಾರ್ದು, ಹೊಟ್ಟೆ ನೋವು ಬರುತ್ತೆ ಗಾಯ. ಮಧ್ಯರಾತ್ರಿಲಿ ಎದ್ಬಿಟ್ಟು ಅಯ್ಯೋ ನಂಗೆ ಹೊಟ್ಟೆ ನೋವು ನಂಗೆ ಹೊಟ್ಟೆ ನೋವು ಅಂತ ಓಡಾಡಕ.
ಬಂದ್ರೆ ಬರೋದು, ಬಂದ್ರೆ ಬರ್ತದೆ.
ಆ ಬಂದರೆ ಬರ್ತದೆ, ಆದ್ರೂ ತಿನ್ಬೇಕು ನೀನು. ಗೈಸ್, ನಮ್ಮ ಮನೇಲಿ ನಮ್ಮಪ್ಪ ತಿನ್ನಲ್ಲ, ನಮ್ಮಮ್ಮ ತಿನ್ನಲ್ಲ, ಅಥವಾ ನನ್ನ ತಮ್ಮ ತಿನ್ನಲ್ಲ. ಅದಕ್ಕೆ ನಮ್ಮಮ್ಮ ಒಂದು ಪ್ಲೇಟು ಪಾರ್ಸಲ್ ತಂದರೆ ಎರಡು ಮೂರು ಪ್ಲೇಟ್ ತರಬೇಕಿತ್ತು. ರಾಕ್ಷಸಿ ಅವ್ರು ತಿನ್ನೋದು ಎರಡು ಮೂರು ಪ್ಲೇಟು. ಅವಳಿಗೊಂದು ಕೊಡು.
ಬ್ಯಾಡ ಒಂದು ಗುಮ್ಮ. ಏನದು ಏನದು?
ತಂದು
ಚಿನ್ನಿ ಹೇಳಿ, ಏನು ಮಾಡ್ತಿದ್ದೀರಾ?
ಮತ್ತೆ ನಾ ಏನ್ ಅಡುಗೆ?
ಬಿರಿಯಾನಿ.
ಸರಿಯಾಗಿ ಹೇಳ್ದೆ.
ಬಿರಿಯಾನಿನಾ?
ಹ್ಞೂ ಮಗ್ನೆ, ಬಿರಿಯಾನಿ ಮಾಡ್ತಾರೆ.
ಸೊ ಆಮೇಲೆ ಆಮೇಲೆ ತಿನ್ನುವಂತ ಆಮೇಲೆ.
ಆಮೇಲೆ ಆಮೇಲೆ
ತಿನ್ನು ಬಿರಿಯಾನಿ ಅಂತೆ.
ಗೈಸ್, ಏನಂದ್ರೆ ಅವರು ಸುಮ್ಮನೆ ಪರದಾಡ್ತಾರಲ್ವ ತಿಂಡಿ ತಿನ್ನಕ್ಕೆ, ಅದಕ್ಕೆ ಇದಕ್ಕೆಲ್ಲ. ಸೊ ಅದಕ್ಕೆ ಯಾಕೆ ಪರದಾಡಬೇಕು ಅಂತ ಮುಂಚೆ ನನ್ನ ದೊಡ್ಡ ಮಗಳು ಪ್ರೆಗ್ನೆನ್ಸಿಲಿ ಮಾಡ್ಕೊಡ್ತಾ ಇದ್ದೆ ನಾನು ಈ ಥರ ವಾಂಗಿಬಾತು ವಾಂಗಿಬಾತು ಆಮೇಲೆ ಬಿಸಿಬೇಳೆ ಬಾ
ಬಿಸಿಬೇಳೆಲ್ಲಿ ಮಾಡ್ಕೊಡ್ತಿದ್ದೆ.
ವಾಂಗಿಬಾತು, ಆಮೇಲೆ puliyogare ಗೊಜ್ಜು, ಆಮೇಲೆ ಹುಳಿ chitranna ಗೊಜ್ಜು ಎಲ್ಲ ಮಾಡ್ಕೊಡ್ತಾ ಇದ್ದೆ ಅವ್ರು ಸ್ಟೋರ್ ಮಾಡಿ ಇಟ್ಕೊಂಡ್ಲಿ ಅಂತ. ಅದಕ್ಕೆ ಇವಾಗಲೂ ಅದನ್ನ ಮಾಡ್ಕೊಳ್ಳೋಣ ಅಂತ ವಾಂಗಿಬಾತ್ ಮಾಡ್ತಿಲ್ಲ ನಾನು. ಆ್ಯಕ್ಚುಲಿ puliyogare ಪೌಡರ್ ನಾನೇ ಹುರಿದು ಬಿಟ್ಟು ಎಲ್ಲ ಮಾಡ್ಕೊಡ್ತಾ ಇದ್ದೆ.
ಬಿಚ್ಕೊಡು.
ಇವಾಗ ಅಷ್ಟು ಪೇಷನ್ಸ್ ಇಲ್ಲ, ಅದಕ್ಕೋಸ್ಕರ ರೆಡಿಮೇಡು ತಂದ್ಬಿಟ್ಟು ಇಲ್ಲಿ ಇದಕ್ಕೆ ಒಗ್ಗರಣೆ ಹಾಕೊಟ್ಬಿಡ್ತೀನಿ.
ಏ ಬಿಸಾಕ್ತಾಳೆ ಇವಳು.
ಸಾಕಲ್ಲ ತುಂಬ ಚೆನ್ನಾಗಿ ಮಮ್ಮಿ.
ನಿಜವಾಗಿ ನಿಜವಾಗಿ ಪ್ರೀತಿ. ನಾನು ಏನನ್ನ ಹೇಳ್ಬೇಕಾದ್ರೆ ಇವಳು ಯಾರು ನಿಜವಾಗಿ ಪ್ರೀತಿ
ಹಾಂ ಸರಿ. ಹ್ಞೂ
ನಿಜವಾಗಿ ಶಾನು. ಸರಿ, ನೀನ್ ಮಾತಾಡ್ಬಿಡು ಬೇಗ.
ಹ್ಞೂ
Hi friends, ಇವತ್ತು ನಾವು puliyogare ಮಾಡ್ತಾ ಇದ್ದೀವಿ, ಬಿರಿಯಾನಿ puliyogare.
ಬಿರಿಯಾನಿ puliyogare.
ಹ್ಮ್ ಹೊಸ ರೆಸಿಪಿ ಬಿರಿಯಾನಿ puliyogare. ಗಂಡನಿಗ
ಏಯ್ ಅವಳು ನೋಡಲ್ಲಿ. ಏನಮ್ಮ ಎಲ್ಲ ಇಲ್ಲಿದ್ದೀವಾ ನೋಡಿ, ಇಲ್ಲಿ ಕೇಳಿಸ್ಕೊಂಡು ಇಲ್ಲೇ ನೋಡ್ತಾವಳು ಅವಳು.
ಹ್ಮ್ ಹ್ಮ್ ಗಂಡ ಆಯಾಸ ಪಡಬಾರ್ದು, ಒಳ್ಳೆ ಫುಡ್ಡು ಹೋಟೆಲಲ್ಲೇ ತಿನ್ನಬಾರ್ದು, ಮನೇಲೇ ತಿನ್ಬೇಕಂತ ಪ್ರೀತಿಯಿಂದ ಮಾಡ್ಕೊಡ್ತಾ ಇದ್ದೀನಿ ನಿಜವಾಗಿ. ಹ್ಮ್
ಏನು ಇವಾಗ ಏನು
ನಿಜವಾಗಿ ಅನ್ನು ಕೈಸಿ. ಇಷ್ಟು ದಿನ ನಮ್ಮ ಮಾವವ್ರ ಮನೇಲಿ ಹೋಗಿ ತಿಂತಾ ಇದ್ರಲ್ವ, ಸೊ ಅದಕ್ಕೆ ಯಾವಾಗಲೂ ಅಲ್ಲಿಗೆ ಹೋಗೋಕ್ಕಾಗಲ್ಲ ಅಂದ್ಬಿಟ್ಟು ಇವ್ರೇನಂದ್ರು, ನೀನು ಮುಂಚೆ ಮಾಡ್ಕೊಡ್ತಿದ್ದಲ್ಲ puliyogare ಮತ್ತು chitranna ಗೊಜ್ಜೆಲ್ಲ ಅದೇ ಥರ ಮಾಡಿಕೊಡು ಅಂತ ಅಂದರು. ಅದಕ್ಕೆ ನಾನು ಸರಿ ಬಿಡು ಮಾಡ್ಕೊಡ್ತೀನಿ ಅಂತ ಮಾಡ್ತಾ ಇದ್ದೀನಿ. ಈ ಗಂಡಂದಿರ್ ಕಾಟ ಈ ಬಾಣತನಕ್ಕೆ ಬಂದರು ತಪ್ಪಲ್ಲ ನಿಜವಾಗಿ.
ನಾನು ಮುದ್ದೆ ನುಂಗಲ್ಲ, ಮುದ್ದೆ ನುಂಗ್ಬೇಕು.
ಗೈಸ್, ಬೆಳ್ಳುಳ್ಳಿ ಒಂದೆರಡು ಸುಲ್ಕೊಂಡಿದ್ದೀನಿ ಅಷ್ಟೇ. ನಾನೇನು ರೆಸಿಪಿ ತೋರ್ಸಲ್ಲ, ಎಲ್ಲ ಗೊತ್ತಿರೋದೆ, ಜಸ್ಟ್ ಸುಮ್ಮನೆ ಮಾಡೋದೊಂದು ತೋರಿಸ್ತೀನಿ ಅಷ್ಟೇ.
ಏನಮ್ಮ ಏನಮ್ಮ ಏನಮ್ಮ?
ಹಿಂಗೆ ಅಂದ್ಬಿಟ್ಟು ಹಿಂಗೆ ಹುರ್ಬಿದ್ರೆ ಬೆಳ್ಳುಳ್ಳಿ ಸಿಪ್ಪೆ ಬಿಟ್ಕೊಂಡೋದು. ಹ್ಞೂ ನೆಕ್ಸ್ಟು ಶನಯ ರೆಸಿಪಿ ಹೇಳು, ಹೇಳು ರೆಸಿಪಿ.
ಬೆಳ್ಳುಳ್ಳಿ ಬೆಳ್ಳುಳ್ಳಿ ಕಟ್ಟಿದೆ ಎಷ್ಟು ನಂದು.
ಅಪ್ಪಾಜಿ ಫುಲ್ ಭಾಷಣ.
ಏನಮ್ಮ ಇದೆಲ್ಲ ನೀನೇ ಬಿಡಿಸಿದ್ದು?
ಹ್ಞೂ
ಚೆನ್ನಾಗಿ ಬಿಡಿಸಿದ್ಯಾ? ಹ್ಞೂ ಹೇಳು ಹೆಂಗೆ ಬಿಡಿಸ್ದೆ?
ಇದು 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 ಬೆಳ್ಳುಳ್ಳಿ, ಇದು ಮೆಣಸಿನ್ಕಾಯಿ, ಇದೇನಿದು
ಹ್ಞೂ ಹ್ಞೂ
ನಿನಗೆ ಗೊತ್ತೇಳು,
ಏನದು?
ಇದೇನಿದು ಕೊತ್ತಂಬರಿ ಸೊಪ್ಪು,
ನಿನಗೆ ಗೊತ್ತೇಳು.
ಕರ್ಬೇ.
ಕರ್ಬೇವಿನ ಸೊಪ್ಪು
ಕರ್ಬೇವಿನ ಸೊಪ್ಪು,
ಹ್ಞೂ
ಅದೆಲ್ಲ ಹಾಕಿ ಏನು ಮಾಡ್ತೀರಾ?
ಬಿರಿಯಾನಿ
ಮಾತತ್ರ ಬಿರಿಯಾನಿ ಇವಳು.
ಅಲ್ಲ, ಅಲ್ಲಿ ಕ್ಯಾಮ್ರಾ ನೋಡ್ಬಿಟ್ಟು ಹೇಳು. ಅದೆಲ್ಲ ಇದೆಲ್ಲ
ಹ್ಞೂ
ಬಿರಿಯಾನಿ.
ಅದೆಲ್ಲ ಅದೆಲ್ಲ
ಇದು ಈರುಳ್ಳಿ, ಇದು ಬೆಳ್ಳುಳ್ಳಿ, ಬೆಳ್ಳುಳ್ಳಿ ಇಲ್ಲಿದೆ.
ಪಾಪ ಗೊತ್ತೇ ಇಲ್ಲ ಯಾರಿಗೂ ಇದು ಈರುಳ್ಳಿ ಬೆಳ್ಳುಳ್ಳಿ ಅಂತ. ಏನು ಮೇಡಮ್ ನೀವು ನೋಡಿದ್ರೆ ಪಲಾವ್ ಮಾಡ, ಏನದು ಪಲಾವ್ ಅಂತೀನಿ, ಏನೇ ಅದು,
ಇದು
ಹ್ಮ್ ಏನು ಹುಳಿ chitranna.
ಏನು ಮಾಡ್ತಿದ್ಯಾ? ಹ್ಞೂ ಹುಳಿ chitranna ಮಾಡೋದು ಅಂತಾಳೆ, ಇವಳು
ಹ್ಮ್
ಹುಳಿ ಚಿಕನ್ ಮಾಡ್ತಿದ್ದೀವಿ ಇವತ್ತು, ಬಿರಿಯಾನಿ ಅಂತೀನಿ.
ನೋಡಿದ್ರೆ ಬಿರಿಯಾನಿ ಅಂತಾಳೆ.
ನಾನು ಅವಾಗಲೇ ಅವಳು ಏನ್ ಮಾಡ್ತೀಯ ಮಮ್ಮಿ ಇವತ್ತು ಸ್ಪೆಷಲ್ ಅಂದ್ಲಲ್ಲ, ಅದಕ್ಕೆ ನಾನು ಬಿರಿಯಾನಿ ಮಾಡ್ತಿದ್ದೀನಿ ಅಂದಲ್ಲ, ಅದಕ್ಕೆ.
ಅಲ್ಲೇ ಅಲ್ಲೇ ಅಪ್ಪ ಅಲ್ಲೇ ಅಲ್ಲೇ ಇರು, ಅಲ್ಲಿ ಆ ಕಡೆ.
ಹ್ಞೂ
ಹೋಗ್ಬೇಡ, ನನಗೆ ಭಯ.
ಹ್ಞೂ
ಹ್ಮ್ ಅಷ್ಟನ್ನ ಕತೆ.
ಹ್ಞೂ ಕತೆ ಹೇಳೆ ಅವಳ್ದು,
ಯಾವ್ದನ ಒಂದು ಮಾಡ್ಕೊಡೆ, ಎರಡೆರಡು ತಿಂತಾನವ.
ಕತೆ ಹೇಳೆ.
ಎರಡು ಸ್ವಲ್ಪ ಸ್ವಲ್ಪ ಸುಮ್ಮನೆ ಇರಮ್ಮ.
ಎರಡು ಒಂದೇ ಟೇಟು. puliyogare ಇನ್ನೇನು, chitranna ಇನ್ನೇನು.
ನೀನು ನೀನ್ ಮಾಡ್ತಿಯಲ್ಲ, ನೀನು ಅಮ್ಮ ಸೇರ್ಕೊಂಡು ಮಾಡ್ತೀರಲ್ಲ ಅವತ್ತು ಊರ್ಗ್ ಹೋದಾಗ puliyogare ಅಂತ ಅನ್ಬಿಟ್ಟು ಹುಳಿ chitranna ಮಾಡೋರೆ.
ಗೊತ್ತಾಗಿಲ್ಲ ಅವ್ರಿಗೆ.
ಈರುಳ್ಳಿ ಹಾಕ್ತಾರ ಯಾರಾದ್ರೂ ಪುಳಿಯೋಗರೆಗೆ?
ಅಮ್ಮ, ಅಯ್ಯೋ ಅಮ್ಮ,
ಅಮ್ಮ ಈರುಳ್ಳಿ ಹಾಕೈತ್ ಪುಳಿಯೋಗರೆಗೆ. ಏನಮ್ಮ ಇದಂದ್ರೆ puliyogare ಅಂತ ಐತೆ, ನೋಡ್ರಿ ಈರುಳ್ಳಿ ಐತೆ. ಯಪ್ಪ
ಅದು ಯಾರ puliyogare ಅನ್ನಲ್ಲ.
ಹುಳಿ chitranna ಮಾಡಿ puliyogare ಮಾಡ್ತೀನಿ ಅಂತ ಹೋಗಿ ಹುಳಿ chitranna ಮಾಡೈತೆ.
ಪಪ್ಪ ಅಪ್ಪ.
ರೈಸ್ ಏನ್ ರೆಸಿಪಿ ತೋರ್ಸಲ್ಲ, ಸುಮ್ಮನೆ ಮಾಮೂಲಿ ಮಾಡ್ತಾ ಇದ್ದೀನಿ.
ಫ್ಯಾನ್ ಹಾಕಳೆ, ಫ್ಯಾನ್ ಹಾಕಳೆ, ಎತ್ತರ ಫ್ಯಾನ್ ಹಾಕಳೆ.
ಇದೆಲ್ಲ ಹಾಕ್ಬಿಟ್ಟು ಇದಾಕೋದು ನಾನು. ಇದು ಏನದು ನೋಡಿ ಫ್ರೆಂಡ್ಸ್, ಏನಂತೀವಿ ಇದು, ಈ puliyogare readymade ಇದಿರುತ್ತಲ್ವ, ಎಮ್ ಇದು ಎಮ್ ಟಿ ಆರ್ದಲ್ಲ ಅಯ್ಯಂಗಾರ್ದು ತಗೊಂಡಾಗ ಹುಣ್ಸೆಹಣ್ಣು ಹುಳಿ ಹಾಕಲ್ಲ, because ಅದರಲ್ಲೇ ರೆಡಿಮೇಡ್ ಇರುತ್ತೆ.
puliyogare readymade M T ಆರ್ದು
ಜಸ್ಟ್ ಒಗ್ಗರಣೆ ತಗೊಬೇಕಷ್ಟೇ ನಾವು. ಒಂದು ಆರು ಪ್ಯಾಕೆಟ್ ತಂದಿದ್ದೀನಿ, ಆರು ಪ್ಯಾಕೆಟ್ನು ಪೂರ್ತಿ ಸುರಿದ್ಬಿಡೋದೆ.
ಜಾಸ್ತಿ ಆಗಲ್ಲ ಏನು?
ಇಲ್ಲ ಆ್ಯಕ್ಚುಲಿ ಅದೇನಂದರೆ ಜಸ್ಟ್ ನೀವು ಒಗ್ಗರಣೆ ಹಾಕ್ಕೊಂಡು ತಿಂದ್ರೇ ಸಾಕು ಅದಕ್ಕೆ. ಕೆಲವರೆಲ್ಲ ಸುಮ್ಮನೆ ಹುಣ್ಸೆಹಣ್ಣು ಹುಳಿ ಬಿಟ್ಕೊಂಡು ಅದೆಲ್ಲ ಚೆನ್ನಾಗೇ ಇರಲ್ಲ. ನೋಡಿ ಇವಾಗ ತೋರಿಸ್ತೀನಿ
ಹ್ಮ್ ಸಕ್ಕರೆ ತಿನ್ನ.
ನೋಡಿ ಗೈಸ್, ಇಷ್ಟೇ.
ಸ್ವಲ್ಪ ತಿನ್ನೋದು.
ಇದು ಕ್ರೀಮಿ ಕ್ರೀಮಿ ಥರ ಚೆನ್ನಾಗಾಗುತ್ತೆ ಅಯ್ಯಂಗಾರ್ದು, ಕ್ರೀಮಿ ಕ್ರೀಮಿ ಥರ ಸಖತ್ತಾಗುತ್ತೆ ಅಯ್ಯಂಗಾರ್ದು. ಈ ಎಮ್ ಟಿ ಆರ್ದೆಲ್ಲ ಪುಡಿ ಪುಡಿ ಇರುತ್ತೆ, ನನಗೇನೋ ಇಷ್ಟ ಆಗಲ್ಲ. ಸೊ ಇದು ಚೆನ್ನಾಗುತ್ತೆ ನೋಡಿ, ಎಷ್ಟು ಚೆನ್ನಾಗಿದೆ. ಸ್ವಲ್ಪ ಕಡಲೆ ಬೀಜ ಎಲ್ಲ ಜಾಸ್ತಿ ಹಾಕ್ಬಿಟ್ಟು ಮಾಡಿದ್ರೆ ನೋಡಿ ಚೆನ್ನಾಗಿದೆ. ಇಷ್ಟೇ, ಇದನ್ನು ಹಾಕ್ಬಿಟ್ಟು ಆಫ್ ಮಾಡೋದು. ಸೊ ಒನ್ ಐಟಮ್ ರೆಡಿ ಆಯಿತು, ಇನ್ನೊಂದು ಐಟಮ್ ಮಾಡಬೇಕು, ಮಾಡೋಣ. ಇದನ್ನು ಇನ್ನೊಂದು ಬಾಣಲಿಗೆ ಹಾಕ್ಕೊಂಡು ಮಾಡೋಣ. ಗೈಸ್ ಇವಾಗ puliyogare ಆಯ್ತಲ್ವ, ಸೊ ಅದಕ್ಕೆ ಚಿತ್ರಾನ್ನದ ಗೊಜ್ಜು ಮಾಡ್ತಾ ಇದ್ದೀನಿ, ಹುಳಿ chitranna. ಸೊ that ಅದು ಜಾಸ್ತಿ ದಿನ ಇಟ್ಟರೆ ಕೆಡಲ್ಲ ಅಲ್ವಾ, ಅದಕ್ಕೋಸ್ಕರ ಹುಳಿ chitranna ಮಾಡ್ತೀನಿ. ಈ ಟೊಮೆಟೊ chitranna ಎಲ್ಲ ಸ್ಮೆಲ್ ಬಂದ್ಬಿಡುತ್ತೆ. ಟೊಮೆಟೊ chitranna ಎಲ್ಲ ನೋಡಿ ಬಾಕ್ಸ್ಗೆ ಹಾಕಿದ ತಕ್ಷಣ ಒಂಥರ ಸ್ಮೆಲ್ ಬಂದ್ಬಿಡುತ್ತೆ ಮಧ್ಯಾಹ್ನ ಮಧ್ಯಾಹ್ನ ಅಷ್ಟೇ. ಸೊ ಅದಕ್ಕೆ ಈ ಹುಳಿ chitranna ಮಾಡಿದ್ರೆ ಹುಣ್ಸೆಹಣ್ಣು ಸ್ಮೆಲ್ ಬರಲ್ಲ, ಚೆನ್ನಾಗಿರುತ್ತೆ, ಸ್ಟೋರ್ ಮಾಡಿ ಇಟ್ಕೊಬೋದು.
ಸೊ ಗೈಸ್, chitrannaದ್ದು ಹುಳಿ chitrannaದ ಗೊಜ್ಜುನು ಆಯಿತು. ಅಲ್ಲ ಗೈಸ್, ನನ್ನ ಮಗಳು ಜಸ್ಟು ಒಂದು chitranna puliyogare ಗೊಜ್ಜು ಮಾಡೋಷ್ಟ್ರಲ್ಲಿ ಹಿಂಗೆ ಆಡ್ತಾವಳು. ಇನ್ನು ನಾನು ಬೆಂಗ್ಳೂರಿಗೆ ಬಂದಮೇಲೆ ನನ್ನ ಕತೆ ಏನು? ಕೆಲಸ ಮಾಡ್ಲಾ, ಇವಳನ್ನ ನೋಡ್ಕೊಂಡ್ಲಾ,
ಮುಚ್ಚು ನೋಡು.
ಏನು ಮಾಡ್ಬೇಕು ಅದಕ್ಕೆ?
ಏಯ್ ಏಯ್ ಬೈತಾವಳೆ
ಅಲ್ಲ, ನಿನ್ನ ಕೈಲಾಗಲ್ಲ ಬಿಟ್ಟೋಗೆ ಅಂತವನೇ. ನಾನನ್ನ ಅಡ್ಜಸ್ಟ್ ಮಾಡ್ಕೊಂಡು ನೋಡ್ಕೊತೀನಿ, ನೀನು ಅದು ನೋಡ್ಕೊಳಲ್ವೋ?
ಬೈತಾವಳೆ ಬೈತಾವಳೆ
ಆಗ್ಲೇ ಕಿರ್ಚದ್ ಕಲ್ತ್ಕೊಂಡವಳಲ್ಲಪ್ಪ.
ಎತ್ಕೊಂಡಿಲ್ವಂತೆಲ್ಲ ಬೈತಾವಳೆ ಎಲ್ಲರಿಗೂ. ನೋಡು ನೋಡು ಬೈಯೋದು. ಅಕ್ಕೋ ಎತ್ತೆಸಿತವಳೆಲ್ಲ.
ಇದು ನೆಕ್ಸ್ಟ್ ಡೇ ವ್ಲಾಗ್ ಆಗಿರುತ್ತೆ. ಸೊ ಎರಡು ದಿನದ ವ್ಲಾಗ್ನ ನಾನು ಒಂದೇ ವೀಡಿಯೋದಲ್ಲಿ ಹಾಕ್ತಾಯಿದ್ದೀನಿ. ಸೊ ಮಾರ್ನಿಂಗ್ ಅವ್ರು ಎದ್ದು ನಾನು ಮಾಡಿದಂಥ ಎರಡು ಕೂಡ ಐಟಮ್ಸ್ ತೊಗೊಂಡು ಹೊರಟರು ಅವರು ಬ್ಯಾಂಗ್ಳೂರ್ಗೆ. ಸೊ ಅದಾದಮೇಲೆ ನಾನು ಫುಲ್ಲು ರೂಮ್ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳಿ ಎಲ್ಲ ನೀಟಾಗಿ ಎತ್ತಿಟ್ಕೋತಾ ಇದ್ದೆ. ಆ್ಯಂಡ್ ಹಂಗೆ ಎತ್ತಿಟ್ಕೊತಿರ್ಬೇಕಾದ್ರೆ ಸ್ವಲ್ಪ ಇದು ಡ್ರೆಸ್ಸಿಂಗ್ ಟೇಬಲ್ ಕೂಡ ತುಂಬ ಮೆಸ್ಸಿ ಮೆಸ್ಸಿ ಆಗೋಗಿತ್ತು. ಏನು ಹುಡ್ಕಿದ್ರೂ ಸಿಗ್ತಾನೆ ಇರಲಿಲ್ಲ. ಸೊ ಅದಕ್ಕೆ ಪಾಪುದೆಲ್ಲ ನೀಟಾಗಿ ಫಸ್ಟು ಕ್ಲೀನ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಅವಳದು ಬೆಡ್ಶೀಟ್ಸು ರಗ್ಗಳೆಲ್ಲ ಅಲ್ಲಿ ಒಂದು ಟ್ರೇ ಥರ ಇಟ್ಕೊಂಬಿಟ್ಟಿದ್ದೀನಿ ಒಂದು ಚೇರಲ್ಲಿ, ಸೊ that ಈಸಿಯಾಗಿ ಸಿಗುತ್ತೆ ಅಂತ. ಸೊ ಯಾವಾಗಲೂ ಹುಡ್ಕೋಕ್ಕಾಗಲ್ಲ, ಅವಳು separate white colour towel use ಮಾಡ್ತೀವಿ, ಆ್ಯಂಡ್ ತಲೆ ಒರ್ಸೋಕ್ಕೆ ಕೂಡ ಸಪ್ರೇಟ್ ಒಂದು ಕರ್ಚೀಫ್ ಥರ. ಸೊ ಈ ಥರದ್ದೆಲ್ಲ ನಾವು ಸಪ್ರೇಟಾಗಿ ಅವಳಿಗೋಸ್ಕರನೇ ಎತ್ತಿಟ್ಕೊಂಡಿದ್ದೀವಿ. ಆ ಮೆಸ್ಸಿ ಮೆಸ್ಸಿ ಡ್ರೆಸ್ಸಿಂಗ್ ಟೇಬಲ್ನ ಕ್ಲೀನ್ ಮಾಡೋಣ ಅಂತ ಹೇಳಿ ಒಂದೊಂದೇ ಎತ್ತಿಟ್ಕೊತಾ ಇದ್ದೆ. ಅದು ನೋಡಿದ್ರೆ ದಿನ ಒಂಥರ ಅನ್ಸೋದು, ಏನೂ ಸಿಗ್ತಾ ಇರಲಿಲ್ಲ. ಎಲ್ಲ ಅಲ್ಲೊಂದು ಇಲ್ಲೊಂದು ಇಲ್ಲೊಂದು ಅಲ್ಲೊಂದು. ಪಾಪುಗೆ ಏನಾದರೂ ಬೊಟ್ಟಿಡೋಣ ಅಂದರೆ ಕಾರ್ಡ್ಗೇನೋ ಸಿಗ್ತಾ ಇರಲಿಲ್ಲ. ಸೊ ಅದಕ್ಕೆ ಎಲ್ಲ ಫಾಸ್ಟ್ ಫಾಸ್ಟಾಗಿ ಎಲ್ಲ ಒಂದು ಟ್ರೇ ಥರ ಯಾವುದಾದ್ರೂ ಒಂದು ಬಾಕ್ಸ್ಗೆ ಹಾಕ್ಕೊಂಡು ಎಲ್ಲ ಒಂದೇ ಸಲ ಬೆಡ್ ಮೇಲೆ ಎತ್ತಿಟ್ಕೊಂಡು ನೀಟಾಗಿ ಸೆಗ್ರಿಗೇಟ್ ಮಾಡಿ ಎಲ್ಲ ಒರೆಸ್ಕೊಂಡು ಜೋಡಿಸೋಣ ಅಂತ ಹೇಳಿ ನಾನು ಫಸ್ಟು ಎತ್ತಿಟ್ಕೊತಾ ಇದ್ದೀನಿ. ಈ ಹೌಸ್ ವೈಫ್ಗಳದ್ದು ಇದೇ ಕೆಲಸ ಅನಿಸುತ್ತೆ, ಯಾವಾಗಲೂ ಎತ್ತಿಡೋದು, ಗುಡಿಸೋದು, ಬರೀ ಇದೇ ಕೆಲಸ ಆಗುತ್ತೆ. ಒಂಥರ ಖುಷಿ ಇರುತ್ತೆ, ಬಟ್ ಮಕ್ಕಳಿರೋ ಟೈಮಲ್ಲಿ ಈ ಥರ ಕೆಲಸ ಇಟ್ಕೊಂಡಾಗ ಒಂಥರ ಅವ್ರನ್ನೂ ನೋಡೋಕ್ಕಾಗಲ್ಲ, ಈ ಕಡೆ ಕೆಲಸನೂ ಮಾಡೋಕ್ಕಾಗಲ್ಲ, ಇಂಟ್ರಪ್ಟ್ ಆಗ್ತಾ ಬೇಜಾರಾಗಿ ಹೋಗುತ್ತೆ. ಅದಕ್ಕೆ ನಾನು ಇಬ್ಬರು ಮಕ್ಕಳನ್ನು ನಮ್ಮ ಅಮ್ಮನ ಹತ್ರ ಕೊಟ್ಬಿಟ್ಟು ಆಟ ಆಡಿಸ್ಕೊಂಡು ಕೂತ್ಕೊ ಅಂತ ಹೇಳಿ ಫುಲ್ ಎಲ್ಲ ಕ್ಲೀನ್ ಮಾಡ್ಕೋತಾ ಕೂತಿರ್ತಾ ಇದ್ದೆ. Because ನನಗಂತೂ ಗಲೀಜು ನೋಡಿದ್ರೆ ಆಗೋದೇ ಇಲ್ಲ, ಯಾವತ್ತಿದ್ರೂ ಕ್ಲೀನಾಗಿರಬೇಕು ಅಂತಲೇ ಅನ್ಕೋತಾ ಇರ್ತೀನಿ. ಏನಾದರೂ ಆಗಿರಲಿ, ನನ್ನ ಕೈಲಿ ಆಗಲಿಲ್ಲ ಅಂದರೂ ನಾನು ಸ್ವಲ್ಪ ಆದರೂ ಆದಷ್ಟು ಮಾಡ್ತಾಯಿರ್ತೀನಿ. ಸೊ ಹಾಗೆ ಒಂದು ಕೋಲಿನ ತಂದುಬಿಟ್ಟು ಇದರಲ್ಲಿ ಒರೆಸ್ಕೊಳ್ಳೋಣ ಅಂದ್ಬಿಟ್ಟು ಫಸ್ಟು ಎಲ್ಲನೂ ಎತ್ತಿಟ್ಕೊಂಡೆ. ನೋಡಿ ಎಷ್ಟು ಐಟಮ್ಸ್ ಇದೆ ಅಂತ ಹೇಳಿ, ಪಾಪು ಶಿರಪ್ಪು ಮತ್ತು ಬೇಡವಾಗ್ದಿರೋ ಐಟಮ್ಗಳು, ಬೇಕಾಗಿರೋದು ಎಲ್ಲ ಒಂಥರ ಇದಾಗೋಗಿತ್ತು. ಸೊ ಬ್ಯಾಂಗಲ್ಸ್ನೆಲ್ಲ ಈ ಥರ ಕಟ್ಬಿಟ್ಟು ಒಂದೇ ಸರಿ ಸಿಗುತ್ತೆ ಅಂತ ಹೇಳಿ ಎತ್ತಿಟ್ಕೊತಾ ಇದ್ದೆ. ಮತ್ತು ಇನ್ನು ನಮ್ಮಮ್ಮ ಗ್ಲಾಸ್ ಬ್ಯಾಂಗಲ್ಸ್ ನೋಡಿ ಹೆಂಗೆ ಹಾಕ್ಬಿಟ್ಟವ್ರೆ ಇದಕ್ಕೆ, ಅದನ್ನೆಲ್ಲ ಅವ್ರ ಸಪ್ರೇಟ್ ಬಾಕ್ಸ್ಗೆ ಹಾಕಿ ಈ ಖಾಲಿಯಾಗೋಗಿರೋ ಅಂಥ ಒಂದು ಬಾಕ್ಸ್ಗಳೇನಿತ್ತು ಸೊ ಅದನ್ನೆಲ್ಲ ಎಸ್ದು ಈ ಮೊಬೈಲ್ ಬಾಕ್ಸ್ಗಳಿಗೆ ಒಂದೊಂದು ನನ್ನ ಮಗಳು ಒಂದು ಕಿತ್ತಾಕ್ಬಿಟ್ಟು ಒಂದು ಹಂಗೆ ಇಟ್ಟಿದ್ಲು, ಒಂದು ಎರಡು ಮೂರು ಮೊಬೈಲ್ ಬಾಕ್ಸ್ಗಳು. ಅದಕ್ಕೆ ಕ್ಲಿಪ್ಪು, ರಿಬ್ಬನ್ಸು, ಲಿಪ್ಸ್ಟಿಕ್ಸು ಸೊ ಇದನ್ನೆಲ್ಲ ಹಾಕ್ಕೋತಾ ಇದ್ದೀನಿ ನೋಡಿ. ಇದಾದಮೇಲೆ ಕೋಲಿನ್ ತೊಗೊಂಡು ಮಿರರ್ಗೆ ಹಾಕ್ಕೊಂಡೆ. ಮಿರರು ಕ್ಲೀನ್ ಮಾಡ್ಕೊಳ್ಳೋಣ ಅಂತ ತುಂಬ ಗಲೀಜಾಗ್ಬಿಟ್ಟಿತ್ತು. ಆ್ಯಂಡ್ ಇಲ್ಲೆಲ್ಲ ಏನು red colour pink colour stains ನೋಡ್ತಿದ್ರೆ ಎಲ್ಲ ನನ್ನ ಮಗಳ ಕೆಲಸ, ಫುಲ್ಲು ಗಲೀಜು ಮಾಡೋಕ್ಕದೇ ಅವಳದ್ದು ಕೆಲಸ. ಲಿಪ್ಸ್ಟಿಕ್ ತೊಗೊಳೋದು, ಬಳಿಯೋದು, ಬರೀ ಇಂಥದ್ದೇ ಅವಳು ಯಾವಾಗಲೂ ಕೆಲಸ. ಎಲ್ಲಿ ಗೋಡೆ ಸಿಗುತ್ತೋ ಅಲ್ಲೆಲ್ಲ ಲಿಪ್ಸ್ಟಿಕ್ ತೊಗೊಂಡು ಬಳೀತಾ ಇರ್ತಾಳೆ. ಅದೆಷ್ಟು ಉಜ್ಜಿದ್ರೂ ಹೋಗ್ತಾನೆ ಇರಲಿಲ್ಲ. ಆ್ಯಂಡ್ ನನಗೆ ನಾರಾಕಿ ಉಜ್ಜೋಷ್ಟು ಪೇಷನ್ಸ್ ಕೂಡ ಇರಲಿಲ್ಲ, because ಮಗು ಅಳ್ತಾ ಇತ್ತು. ಆದಷ್ಟು ಕೋಲಿನ ಹಾಕಿ ನೆನ್ಸಕ್ಕೆ ಬಿಟ್ಟು ಆಮೇಲೆ ನಾನು ಅದನ್ನೆಲ್ಲ ಒರೆಸ್ಕೋತಿದ್ದೆ. ಬಟ್ ಆದರೂ ಅದು ಹೋಗ್ತಾನೆ ಇರಲಿಲ್ಲ ಎಷ್ಟು ಇದು ಮಾಡಿದ್ರು. ನೋಡಿ, ನಾನು ಹಂಗಿದ್ರು ಒರೆಸ್ದೆ, ಬಟ್ ಅದು ಹೋಗಲಿಲ್ಲ.
ನೋಡಿ ಗೈಸ್, ಇಷ್ಟೆಲ್ಲ ಹರಡ್ಕೊಂಡಿದ್ದೀನಿ ಕ್ಲೀನ್ ಮಾಡೋಣ ಅಂತ.
ನೆಕ್ಸ್ಟ್
ಇವಾಗ ನಮ್ಮ ಮಗು ನೋಡಿದ್ರೆ ಕಕ್ಕ ಮಾಡ್ತೀನಿ ಕಕ್ಕ ಮಾಡ್ತೀನಿ ಅಂತ ಕಕ್ಕ ಮಾಡ್ಕೊಂಡು ಕೂತ್ಕೊಂಡಿದ್ದೆ. ಏನು ಮಾಡೋದು ಈ ಮಕ್ಳ ಹತ್ರ ಕೆಲಸ. ಇದು ನೋಡಿ, ಇದೊಂದು ಬೇರೆ ಹೇಳ್ದಂಗೆ ಹೇಳ್ತಾ ಇರುತ್ತೆ ಕುಣ್ಕೊಂಡು. ಹೇಯ್ ಮುಚ್ಚವಾಯ್, ಇಲ್ಲಿ ಯಾಕೆ ಬಂದೆ ನೀನು? ಇಲ್ಲಿ ಯಾಕೆ ಬಂದೆ ನೀನು? ಅಶ್ಯಪ್ಪ ದೇವ್ರೇ ದೇವ್ರೇ, ಕಂದಮ್ಮಗಳ ಹತ್ರ ಕಷ್ಟ ಕಷ್ಟ ಕಷ್ಟ. ಇವಳನ್ನ ನಮ್ಮಮ್ಮಂಗೆ ಕೊಟ್ಟು ಬರ್ತೀನಿ.
ಅದಾದಮೇಲೆ ಹೆಂಗೋ ಒಂದಿರಲಿ ಅಂದ್ಬಿಟ್ಟೆಲ್ಲ ನೀಟಾಗಿ ಒರೆಸ್ಕೊಂಡು ನೋಡಿ, ಈ ಎಲ್ಲ ಮೊಬ್ ಪಾಪಗೆ ಬೇಕಾಗಿರೋದು ಎಲ್ಲ ಒಂದು ಮೇಲೆ ಸ್ಟೆಪ್ ಇಟ್ಕೊಂಡು, ನನಗೇನು ಬೇಕು ಅದನ್ನು ಕೆಳಗಡೆ ಸ್ಟೆಪ್ಪಲ್ಲಿ ಇಟ್ಕೊಂಡು ಎಲ್ಲ ಒಂದು ಬಾಕ್ಸ್ಗೆ ಹಾಕಿ ಇಟ್ಕೊಂಡೆ. ಆ್ಯಂಡ್ ಮಿಕ್ಕಿದ್ದು ಪ್ರಾಡಕ್ಟ್ಸ್ ಲೈಕ್ ಬ್ಯೂಟಿ ಪ್ರಾಡಕ್ಟ್ಸು ಅದು ಇದು ಎಲ್ಲ ಎತ್ತಿಟ್ಬಿಟ್ಟಿದ್ದೀನಿ, because ನನ್ನ ಮಗಳು ಹಾಳು ಮಾಡ್ತಾಳೆ ಅಂತ. ಈಗ ಡೈಲಿ ಯೂಸ್ಗೆ ನನಗೆ ಅರ್ಜೆಂಟಾಗಿ ಬೇಕಾಗಿರೋದು ಕ್ಲಿಪ್ಸು, ಸೊ ಅದನ್ನೆಲ್ಲ ಇಟ್ಕೊಂಡೆ. ಆ್ಯಂಡ್ ಪಾಪು ಕೂಡ ಮಲ್ಕೊಂಡ್ಳು ಅದಾದಮೇಲೆ. ಸೊ ಇದಿಷ್ಟೇ ಇವತ್ತಿನ ವ್ಲಾಗ್. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.